Smile on the producer's face. ಅವ್ರ ಮುಖದಲ್ಲಿ ನಗು ಕಂಡಾಗ ಒಂದು ರೇಂಜಿಗೆ ತೃಪ್ತಿ ಆಗಿದ್ದಾರೆ ಅನ್ನೋದು, ಎಷ್ಟು ತೃಪ್ತಿ ಅನ್ನೋದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಪಬ್ಲಿಕ್ ಪಾಸಿಟಿವ್ ಆಗಿ ಮಾತಾಡೋದೇ ದೊಡ್ಡ ವಿಷಯ ಇವತ್ತಿಗೆ, ಅಲ್ವಾ? ಅದರಲ್ಲೂ ನನ್ನ ಪಿಕ್ಚರ್ಸ್ ಹುಡುಕೋದೇ ಅವರು ಖ್ಯಾತಿ ಹುಡುಕೋದ್ರಲ್ಲಿ ನಂಬರ್ ಒನ್ ನನ್ನ ಪಿಕ್ಚರ್ಸಲ್ಲಿ. ಅಂಥದ್ರಲ್ಲಿ ಎಲ್ಲೂ ಅಂಥದ್ದು ಕಾಣಿಸ್ಕೊಳ್ಳಿಲ್ಲ ಸರಿ. ರವಿ ಬೋಪಣ್ಣಗೆಗಿಂತ ಅಲ್ಲಿ ಜಾಸ್ತಿ ಕಾಣಿಸ್ಕೋತು, ಇದರಲ್ಲಿ ಕಾಣಿಸ್ಕೊಳ್ಳಿಲ್ಲ. ಅದು ಫಸ್ಟ್ ಖುಷಿ ಆಯಿತು. And they're happy seeing me in a lawyer's character. And ಆ ಕ್ಯಾರೆಕ್ಟರ್ನ ಯಾವತ್ತಿದ್ರೂ ಇಷ್ಟಪಡ್ತಾರೆ ಅನ್ನೋದು ಯುದ್ಧಕಾಂಡದಿಂದ ಅದು ನೋಡ್ಕೊಂಬಂದಿರೋಂಥ ವಿಷಯ. ಸೊ ಆ ಲಾಯರ್ ಗ ಕೋಟ್ ಹಾಕಿದಾಗಲೇ ನನಗೆ ಅದೊಂಥರ ಕರಿಷ್ಮಾ ಬಂದ್ಬಿಡುತ್ತೆ. ಯಾಕಂದರೆ ವಾದ ಚೆನ್ನಾಗಿ ಮಾಡ್ತೀನಿ ನಾನು ರೆಗ್ಯುಲರಾಗಿ, ಆಯ್ತು. ಅದರಿಂದ ಅದು ಆ ಕ್ಯಾರೆಕ್ಟರ್ ಬಂದರೆ ಅದೊಂಥರ ಗತ್ತದು. It is ನನಗೆ ಗೊತ್ತಿಲ್ಲದಿರೋ ಒಂದು ಚರಿಷ್ಮ್ಯಾಟಿಕ್ ಬರುತ್ತೆ ಅದರಲ್ಲಿ. ಆ ಗೆಟಪ್ ಹಾಕೊಂಡು ಬರ್ತಿರ್ಬೇಕಾದ್ರೆ lawyer, it is not ordinary character. ಬೇರೆ ಪಾತ್ರ ಮಾಡೋದಕ್ಕೆ ಲಾಯರ್ ಆಗಲಿ, ಅದು ವಾಕಿಂಗ್ ಸ್ಟೈಲಿಂದ ಹಿಡಿದು, ಕೋಟ್ ಬಳಸೋ ಸ್ಟೈಲಿಂದ ಹಿಡಿದು, my lord ಅಂತ ಹೇಳೋ ಸ್ಟೈಲಿಂದ ಹಿಡಿದು ಪ್ರತಿಯೊಂದಕ್ಕೂ ಕಣ್ಣಲ್ಲೇ ಆ್ಯಕ್ಟ್ ಮಾಡಬೇಕಾಗತ್ತೆ. You have to the dialogues ಏನೋ ಕೊಟ್ಟರು, your eyes has to act most of the time. You have to ಕೋಪ ತೋರಿಸ್ರೆ ಅಷ್ಟರಲ್ಲೇ ತೋರಿಸ್ಬೇಕಾಯ್ತು. ಅದ್ರಲ್ಲಿ ತುಂಬ ವಿಷಯಗಳು ಅರ್ಥ ಆಗಬೇಕಾಯ್ತು. ಡೈರೆಕ್ಟರ್ ಪಾಪ ಒಂದು ಕಿಲೋಮೀಟರ್ ದೂರ ಕೂತಿದ್ರಲ್ಲ, ಕಣ್ಣು ಕಾಣಿಸ್ಲಿಲ್ಲ ಅವ್ರಿಗೆ. ಅಲ್ಲೆಲ್ಲೋ ಕೂತಿರೋರು, ಅಲ್ಲಿಂದ ಆ್ಯಕ್ಷನ್ ನೋಡಿ ಬಚ್ಚಿಕೊಂಡು ಹಿಂಗೆ ಕೂತಿರೋರು ಅವರು. ಅದಕ್ಕೆ ಎಡಿಟಿಂಗ್ ಟೇಬಲಲ್ಲಿ ಎಡಿಟರ್ ಕಾಣಿಸಿರೋದು, ಅವ್ರಿಗೆ ಹೇಳಿರೋದು ಅದು ಬಹುಶಃ. Okay, everything has taken a good start. Birthday ಅರ್ಥ ಬರೋದ ಹತ್ರ ಬರ್ತಾ ಇದೆ. It has given a good take off, good smiles. How much money they will make and all, I don't know. Okay, as long as they are safe, we are happy, ಅಲ್ವಾ? But at least there is a smile which has started before my birthday. ಅದಂತೂ ಖುಷಿ ಕೊಟ್ಟಿದೆ.
ಸರ್, ಮೊನ್ನೆ ಅಂದರೆ ಸಂತೋಷ್ ಥಿಯೇಟರ್ ಮುಂದೆ ಕಟೌಟ್ ಶಾಟ್ಸ್ಗಳು ಹೋದಾಗ ಅಲ್ಲಿ ಸ್ಟಾಫ್ ಮಾತಾಡಿದ್ರು, ಈ ಥರದ ಕಟೌಟ್ಸ್ಗಳನ್ನು ರವಿ ಸರು ಬೇರೆಯವರಿಗೆ ಸುಮಾರು ಹಾಕ್ಸ್ಕೊಟ್ಟಿದ್ದಾರೆ, ಈ ಥರದ ಕಟೌಟ್ನ ಸ್ಪೆಷಲ್ ಅಂತ ಟ್ರೀಟ್ ಮಾಡಬೇಡಿ, Ravi sir is always special for us ಅಂದ್ರು ಸರ್. ಈ ಕಟೌಟ್ಗಳ ಬಗ್ಗೆ ನಿಮ್ಮ ಫೀಲ್ ಸರ್?
ಫಸ್ಟು ಹತ್ತತ್ರ I think ಅರವತ್ತಡಿನ ಎಪ್ಪತ್ತಡಿನ ಪ್ರೇಮ ಮತ್ಸರಗೆ ಅಂಬರೀಷ್ಗೆ ಹಾಕಿದ್ದು ನಾವು, ನಾನು ಪ್ರೊಡ್ಯೂಸರ್ ಆದಾಗ. ಅದೇ ಫಸ್ಟ್ ಬಿಗ್ಗೆಸ್ಟ್ ಕಟೌಟು. ಅದಾದ ಮೇಲೆ ಚಕ್ರವೇ ಒಂದು ದೊಡ್ಡ ಕಟೌಟ್ ಹಾಕಿದ್ವಿ. ಪ್ರೇಮ್ಲೋಕ ರಣಧೀರ ಬಂದಾಗ ಏನಾಯಿತು ಅಂದರೆ, ಯೂಶಲಾಗಿ ಸ್ಟ್ಯಾಂಡಿಂಗ್ ಫಿಗರ್ ಕಟೌಟ್ ಹಾಕಿ ಅಭ್ಯಾಸ ಎಲ್ಲರಿಗೂ. ನಾವು ಕ್ಲೋಸ್ ಅಪ್ನೇ ಅರವತ್ತಡಿ ಎಂಬತ್ತಡಿ ಕಪಾಲಿ ಥಿಯೇಟ್ರಲ್ಲಿ ಹಾಕ್ದವ್ನು. ಅಂದರೆ ನನ್ನ ಮನೆ ರಾಜಾಜಿನಗರ್ ಮನೆ ಮಾಡಿ ಮೇಲೆ ನಿಂತ್ಕೊಂಡ್ರೆ ನನಗೆ ಕಪಾಲಿ ಥಿಯೇಟ್ರ್ ಕಟೌಟ್ ಕಾಣಿಸೋದು ಅವತ್ತಿಗೆ.
ಹಾಂ.
ಅಂದರೆ ಫೇಸೇ ನಿಮಗೆ ಅರವತ್ತಡಿ ಇರೋದು. ಎಸ್ಪೆಷಲಿ ಕಪಾಲಿ ಸಂಧಿಯಲ್ಲಿ ಒಂದು ಜಾಗ ಕಾಣಿಸುತ್ತೆ ನಿಮಗೆ, ಅದಕ್ಕೆ ಯುದ್ಧಕಾಂಡೆಲ್ಲ ನೋಡ್ಬೋದು. ಅದು ನಮ್ಮ ರಾಜ್ಕಮಲ್ ಆರ್ಟ್ಸ್ ಚಿನ್ನಪ್ಪ ಅಂತ ಇದ್ದ, ಅವನು ಸರ್ ಎಲ್ಲರೂ ಮಾಡ್ತಾರೆ, ನಾವು ಕ್ಲೋಸ್ ಅಪ್ ಮಾಡೋಣ, ಸ್ಟ್ಯಾಂಡಿಂಗ್ ಬೇಡ ಅಂತೇಳಿ we that is where we started cutouts. Cutouts ಅಂತಲ್ಲ, ಕಟೌಟ್ಸು ಪಬ್ಲಿಸಿಟಿ ಅವೆಲ್ಲ ಏನೇ ಇದ್ದರೂ ಅದು ಶುರು ನಾಂದಿ ಆಡಿದ್ದು ನಾನೇ, ದೊಡ್ಡದಾಗಿ ಆಡಿದ್ದು ನಾನೇ. ಮಾ ಸಿನಿಮಾ ಪ್ರಚಾರ ಮಾಡೋದಲ್ಲ, ಸಿನಿಮಾದಲ್ಲಿ ವಿಚಾರ ಇದ್ದರೆ ಪ್ರಚಾರ ತುಂಬ ಉಪಯೋಗ ಆಗುತ್ತೆ.
ಮೈನ್ ಒಳಗಿರಬೇಕು ಕಂಟೆಂಟ್. ಕಂಟೆಂಟ್ ಸ್ಟ್ರಾಂಗ್ ಇದ್ದರೆ ನಾಳೆ ಬೆಳಗ್ಗೆಯಿಂದ ನಮ್ಗೆ ಯಾರಿಗೂ ಕೆಲಸನೇ ಇಲ್ಲ. ಜನ ತೊಗೊಂಡೋಗ್ಬಿಡ್ತಾನೆ ಸಿನಿಮಾನ, ಎಲ್ಲಿಗೋ ಕರ್ಕೊಂಡು ಹೊರ್ಟೋಗ್ತಾನೆ. ಇದು ನಾವೆಲ್ಲ ನೋಡಿರೋಂಥದ್ದು ಅಲ್ವಾ? ಬಟ್ ಇಲ್ಲೇನಾಗಿದೆ ಅಂದರೆ ಇವತ್ತು ಹೇಳ್ತಾ ಹೋಗ್ಬೇಕು, ಟೂ ಮಚ್ ಆಫ್ ಕಾಂಪಿಟೇಷನ್ ಆಗೋಯ್ತು. ಸ್ವಲ್ಪ ಬನ್ನಿ, ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ ಅಂತ ಗುರುತಿಸ್ಬೇಕು. ಈ ಥರ ಇದೆ, ಈ ಜೋನರಲ್ಲಿ ಸಿನಿಮಾ ಇದೆ ಅಂತ ಹೇಳ್ಬೇಕು. ಅದಕ್ಕೆ ಆ ಜೋನಲ್ಲಿ ಇದೆ ಅಂದ ತಕ್ಷಣ ಅದಕ್ಕೆ ಅಂತ ಒಂದು ಆಡಿಯನ್ಸ್ ಬರ್ತಾರೆ. ಒಟ್ಟಿನಲ್ಲಿ ರವಿಚಂದ್ರನ್ಗೆ ಎರಡು ಮುಖ ಶುರುವಾಗಿದೆ ಅಲ್ವಾ? ದೃಶ್ಯ ಆದಮೇಲೆ ಇನ್ನೊಂದು ಮುಖ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ಥರ ಥ್ರಿಲ್ಲರು, ಆ ಥರ ಸಿನಿಮಾಗಳು ಬೇಕು ಲೀಗಲ್ ಇದರಲ್ಲಿ. ಇದು ಲೀಗಲ್ ಇದ್ರ ಮೇಲಿರುವಂಥ ಸಿನಿಮಾಗಳು. ಪ್ಲಸ್ ಇವರು ಅದಕ್ಕೆ ಬೇರೆ ಏನೇನೋ ಸೇರಿಸ್ಕೊಂಡಿದ್ದಾರೆ, ಆಯಾಮ ತುಂಬ ಸೇರಿಸ್ಕೊಂಡಿದ್ದಾರೆ. ಸೊಸೈಟಿಯಲ್ಲಿ ನಡೆದನ್ನೆಲ್ಲ ಸೇರಿಸಿ ಒಂದು ಸಿನಿಮಾದಲ್ಲಿ ನನ್ನ ಮೂಲಕ ಹೇಳ್ಬೇಕು ಅನ್ನೋದು ಗುರುರಾಜ್ ಆಸೆ ಅದು ಫಸ್ಟಿಂದ. ನಾನು ಇದು ಕೊಟ್ಟಾಗಲ್ಲ ಈ ಕೇಸ್ಗಳನ್ನ ನಾನು ಹೇಳಿ ಏನು ಮಾಡ್ಬೇಕ್ರಿ ಅಂತಿದ್ದೆ. ಇಲ್ಲ, ಅದು ನಿಮ್ಮ ಬಾಯಲ್ಲಿ ಹೇಳಬೇಕು, ಜನಕ್ಕೆ ತಲುಪಬೇಕು ಅನ್ನೋದು ಅವ್ರ ಆಸೆ ಇತ್ತು. ಅದು ತಲುಪಿದ್ದೀನಿ ತಲುಪಿಸಿದ್ದೀನಿ ಅಂದರೆ ಅವ್ರು ಖುಷಿಯಾಗಿದೆ ಅಂದರೆ ನನ್ನ ಪರ್ಫಾರ್ಮೆನ್ಸ್ ಗಿಟ್ಟಿದೆ ಅಂತ ಆಯಿತು. ಅದು ಮೇಜರ್ ಕೆಲಸ. ಸಿ ಫೈನಲಿ ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಆನೆಸ್ಟಾಗಿ ಮಾಡ್ಬಿಟ್ಟು ಹೊರ್ಟೋಗ್ತೀವಿ ಅಲ್ವಾ? That is, if he satisfied, I am happy, that's all. ಅದು that is my job. ಇವಾಗ ನೀವು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರ ಅಂದರೆ ಅದು ನನ್ನ ಕೆಲಸ ಅದು ಅಲ್ವಾ? ಇಷ್ಟು ವರ್ಷ ಇದ್ಬಿಟ್ಟು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದೆ ಅಂತ ಕೇಳಿಸ್ಕೊಳ್ಳೋದೇ ತಪ್ಪು ನಾನು ಅಲ್ವಾ? ಇಷ್ಟು ವರ್ಷ ಇದ್ದೀವಿ, ನಮ್ಮ ಕೆಲಸ ಅಲ್ಲಿ ಸ್ಕ್ರೀನ್ ಮುಂದೆ ಬಂದಮೇಲೆ we do our job. ಇವರಾಗಲಿ ನಾವಾಗಲಿ we come there, we give our full. ನಮಗೆ ಸೀನ್ ಇಷ್ಟ ಆಗಲಿ ಇಷ್ಟ ಆಗದೆ ಇರಲಿ, ಅದು ಇಂಪಾರ್ಟೆಂಟ್ ಅಲ್ಲ. ಒಬ್ಬ ಡೈರೆಕ್ಟ್ರಿಗೆ ಅಲ್ಲಿ ಏನು ಬೇಕು, ನೀವು ಹಿಂಗೆ ಮಾಡಬೇಕು ಅಂದರೆ ನಾವು ಅದು ಮಾಡಿಕೊಟ್ಟು ಹೋಗೋದು ನಮ್ಮ ಕೆಲಸ. ಡೈರೆಕ್ಟ್ರ್ ಖುಷಿ ಆದ್ರೆ we are happy. Edit editing ಮೇಲೆ ಖುಷಿ ಆದ್ರೆ we are happy, yes, you have done your job. ನಾವು ಅವ್ರ ತಲೆಗೆ ಅವ್ರ ಮನಸ್ಸಿಗೆ ತಲುಪಿದ್ರೆ ಜನಕ್ಕೆ ತಲುಪ್ತೀವಿ ಅನ್ನೋದು ಸುಲಭ. ಅದು ತಲುಪಿದೆ ಇವತ್ತು, ಅದು ಇವತ್ತು ಮನಸ್ಸು ತಾಕಿದೆ, ಅಷ್ಟಷ್ಟು ಜನಕ್ಕೆ ಅಲ್ಲಿ ತಲುಪಿದೆ ಅದು. ನೋಡೋಣ ಇನ್ನು ಎಷ್ಟು ದೂರ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು.
ಸರ್, ನಾನು ಅಂದರೆ ಜಜ್ಮೆಂಟಲ್ಲಿ ರವಿ ಸರ್ ಲಾಯರು ಅಂತ ನಾನು ಸುಮ್ಮನೆ ಒಂದು ಪಿಚ್ ಕೊಟ್ಟಾಗ, ನೀನು ಇದನ್ನು ಮಾತ್ರ ಮಾತಾಡ್ತೀಯಾ, ಯುದ್ಧಕಾಂಡ, ಈವನ್ ರೀಸೆಂಟ್ ದಶರಥ ಸರ್, ಆ ಸಿನಿಮಾದ ಒಂದೊಂದು ಸೀನ್ ಕೂಡ ಜನ ಕನೆಕ್ಟಿವಿಟಿ ಫ್ಯಾಕ್ಟರ್ನ ಮಿಸ್ ಮಾಡಿ ಹೇಳ್ತಾರೆ.
ನಿಮ್
ಈ ಕನೆಕ್ಟಿವಿಟಿ ವಿತ್ ಸ್ಟಾರ್ಸ್ ಇದನ್ನು ಹೇಗೆ ಡಿಸ್ಕ್ರೈಬ್ ಮಾಡ್ತೀರಿ ಸರ್?
ಅದು ಜನ ಒಂದು ಸಿನಿಮಾ ಪಾತ್ರ ತಲೆಯಲ್ಲಿ ಉಳ್ಕೊಂಬಿಟ್ರೆ ಅದು ಹಂಗೆ ಉಳ್ಕೊಂಡ್ರೆ ಯುದ್ಧಕಾಂಡ ಇವತ್ತಿಗೂ ಮರೆಯಲ್ಲ ಅಂದರೆ ಆ ಒಂದು ಕೋರ್ಟ್ ಸೀನ್ ಮರೆಯಲ್ಲ ಯಾರು ಇವತ್ತು. ಬ್ರಹ್ಮ ವಿಷ್ಣು ಮಹೇಶ್ವರದಲ್ಲಿ ಮಾಡಿರೋ ಕಾಮಿಡಿ ಸೀನ್ ಮರೆಯೋದಿಲ್ಲ ಇವತ್ತು. ಇವರು ಪಾಪ ಇವ್ರು ಕಾಮಿಡಿ ಟೇಸ್ಟ್ ಇರಲಿಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು. ಸ್ವಲ್ಪ ಕಾಮಿಡಿ ಕೊಟ್ಬಿಟ್ಟಿದ್ರೆ ಇನ್ನೊಂದು ಕೋಟ್ ಇಟ್ಕೊಂಡು ಆಟ ಆಡ್ಬೋದಾಗಿತ್ತು ಅಲ್ವಾ? ಅವ್ರು ಇಟ್ಕೊಂಡ್ರೆ ಸೀರಿಯಸ್ ಮ್ಯಾಟ್ರು. ಅವ್ರೊಂದು ರೂಪ ಒಂದು ಇಟ್ಕೊಂಡು ಬಿಡಲೇ ಇಲ್ಲ ಕೊನೆಯವರೆಗೂ. ನಾನೇನು ಮಾಡಲಿ, ರೂಪನ ಅವ್ರು ಇಟ್ಕೊಂಡ್ರು, ನಮ್ಮ ಕೈ ರೂಪ ಅಲ್ವಾ? ಸೊ ಅವ್ರಿಗೆ ಅವ್ರಿಗೆ ಇದ್ದ ಆಸೆಗಳೆಲ್ಲ ಆ್ಯಕ್ಚುಲಾಗಿ ಏನಂದರೆ, ನೀವು ನನ್ನ ಜಾಗದಲ್ಲಿ ಆ್ಯಕ್ಟಲಾಗಿ ಪರ್ಫಾರ್ಮೆನ್ಸ್ ನಂದು ಗೆಟಪ್ಪು ಇರಬೇಕಾಗಿದ್ದಲ್ಲ ಅವ್ರಿಗೆ ಗುರುರಾಜ. ಅವ್ರಿಗೆ ಎಷ್ಟು ಆಸೆ ಇದೆ ಸಿನಿಮಾ ಮೇಲೆ ಅನ್ನೋದಕ್ಕೆ ನನ್ನ ಪಾತ್ರ ಡಬ್ಬಿಂಗ್ ಮಾಡಿಟ್ಟಿದ್ರು ಅವರು. ಅವಾಗ ನೋಡ್ಕೊಳ್ಳಿ ಅವ್ರು ಏನು ಆಸೆ ಪಟ್ಟು ಮಾಡಿರ್ಬೋದಂತ. ಬಟ್ ಆ ಥರ ಡಬ್ ಮಾಡಿಬಿಟ್ರೆ ನಾನು ನೀವು ಮನೆ ಕಳಿಸ್ಬಿಡ್ತಿದ್ರಿ ಇವತ್ತು, ಸಾಕು ಸರ್.
ಸರ್, ಕೋರ್ಟು ಡ್ರಾಮಾ ಜೊತೆ ನಿಮ್ಗಿರೋ ಕನೆಕ್ಷನ್ ಅಂದ್ರೆ ನೀವು ಕೋರ್ಟ್ ಕಟಕಟೆ ಮೇಲೆ ನಿಂತ್ಕೊಂಡಿದ್ದೀರಾ ಪ್ರಳಯಾಂತಕ ಸಿನಿಮಾದಲ್ಲಿ, ಜೊತೆಗೆ ಲಾಯರ್ ಆಗು ಕಾಣಿಸ್ಕೊಂಡಿದ್ದೀರಾ.
ಅಲ್ಲ, ನಿಜ ಜೀವನದಲ್ಲಿ ಕಟ್ಕಟ್ಟೆಯಲ್ಲಿ ನಿಂತ್ಕೊಂಡಿದ್ದೀನಿ ನಾನು.
ಓಕೆ,
ಅದನ್ನೇ ಹೇಳಕ್ ಬರ್ತಿದ್ದೆ, ಹೇಳ್ಬಿಡು ಪರವಾಗಿಲ್ಲ. ನಿಜ ಜೀವನದಲ್ಲಿ ಕಟ್ಕಟ್ಟೆಗೆ ಹೋಗಿದ್ದೀನಿ ನಾನು.
ನನ್ ನಮ್ಗೆ ನೀವು ಯಾವತ್ತೂ ರೋಲ್ ಸರ್.
ಇಲ್ಲ ಇಲ್ಲ, ಅದಕ್ಕೆ ನಿಜ ನಿಜ ಜೀವನದಲ್ಲೂ ಕಟ್ಕಟ್ಟೆಗೆ ಹೋಗಿದ್ದೀನಿ ನಾನು. ಒಂದು ಸರಿ ಕರೆಸಿದ್ರಲ್ಲ ಯಾವಾಗ ಚಿನ್ನ ಪಿಕ್ಚರಲ್ಲಿ ಒಂದು ಸರಿ. ಹೌದು, ಅದು ಕೋರ್ಟಿಗೆ ಕರ್ಕೊಂಡು ಹೋಗಿದ್ರಲ್ಲ.
ಹೌದಾ? ನಾವು ಹುಟ್ಟಿರ್ಲಿಲ್ಲ ಸರ್ ಆಗ.
ಹೌದು ಹೌದು, ಹೋಗಿ ಟಾಡಾ ಕೇಸೆಲ್ಲ ಆಗಿತ್ತ, ಟ್ರೈ ಮಾಡಿದ್ರಲ್ಲ ಅವಾಗ ಅದು. ಅವಾಗ ಅದು ಆಮೇಲೆ ಅದು ಇಲ್ಲ ಅಂತ ಪ್ರೂವ್ ಆಗಿ ವಾಪಸ್ ಬಂದಿದ್ದು. ಅದಲ್ಲದೆ ಆಮೇಲೆ ಇನ್ನೊಂದು ನಡೀತಲ್ಲ ಕೇಸ್ಗಳು, ಆಮೇಲೆ ಇನ್ನೊಂದು ಚೆಕ್ ಕೇಸ್ಗೂ ಹೋಗಿದ್ದೆ ಒಂದು ಸರಿ ನಾನು. ಸೊ ನನಗೊಂದು ಎಕ್ಸ್ಪೀರಿಯನ್ಸ್ ಇದೆ.
ಮತ್ತೆ ಯುದ್ಧಕಾಂಡದಲ್ಲಿ ಇವರ್ ಮ ಇವರ್ ಆನರ್ ಅಂತ ಹೇಳ್ತಿರಲ್ಲ ಸರ್, ಅದು ಇಲ್ಲಿವರೆಗೂ ಯಾವ ಲಾಯರಲ್ಲೂ ನಾವು ನೋಡಿಲ್ಲ ನಿಮ್ಮ ಸ್ಟೈಲ್ನ. ಅದೇ the best ಅಷ್ಟೇ.
ಸ್ಟೈಲ್
ಜಜ್ಮೆಂಟ್ರು ಬೆಸ್ಟ್ ರೀ. ಏನ್ ನೀವು ಹಿಂಗೆ ಅಂತೀರಿ? ಅಲ್ಲ, ನಾನು ಇಲ್ಲೇ ಇದ್ದೀನಿ, ನನ್ನ ಎದುರಿಗೆ ಹೇಳಿರ್ತೀರಲ್ಲ.
ಸರ್ ಈಗ ಸರ್ ಚಿತ್ರರಂಗದ
ಫಸ್ಟ್ ಹೇಳ್ಬಿಡಿ ಓಲಿ ಪಾಪ, ಹೇಳ್ಬಿಡಿ ಓಲಿ ಪಾಪ ಅವ್ರಿಗೆ.
ಜಡ್ಜ್ಮೆಂಟು ಬೆಸ್ಟ್ ಸರ್.
ಅವ್ರು ನನ್ನ ಮುಖ ನೋಡಿದಾಗ ನಂದು ಹೇಳ್ತಾರೆ, ನಿಮ್ದು ಹೇಳಲ್ಲ. ಅವಳ ಪಾಪ ಯುದ್ಧಕಾಂಡ ಮಾಡೋರು ಹುಟ್ಟೇ ಇರಲ್ಲ. ಅವಳಿಗೆ ಇವಾಗ ಜಡ್ಜ್ಮೆಂಟ್ ನೆನಪ ನೋಡಿ, ಅವಳಿಗೆ ಅದು ನೆನಪಾಗುತ್ತೆ ಅಂದ್ರೆ
ಅದೇ ಆದರೂ
ನೋಡ್ಕೊಂಡ್ ಬಂದೆ ಸರ್ ನಾನೀಗ eighty nine thirty five years
ನೋಡ್ಕೊಳ್ಳಿ, ಅವ್ರ ಅಮ್ಮ ಹೇಳಿರ್ತಾರೆ.
Sir, ನಿಮ್ಮ ಸಿನಿಮಾ ಮೂಲಕ ಒಂದಷ್ಟು ಥಿಯೇಟರ್ಸ್ ರೀಓಪನ್ ಆಗಿರೋವಂಥದ್ದು.
sir. ಚಿ
ಆಗುತ್ತೆ, ಎಲ್ಲದಕ್ಕೂ ಸಮಯ ಬೇಕಲ್ವಾ. You need good films ಅನ್ನೋದು ಹೇಳ್ತಾ ಇದ್ದಾರೆ. ಮತ್ತೆ ಥಿಯೇಟ್ರುಗಳನ್ನವರು ಎಲ್ಲರಿಗೂ ಏನಂದ್ರೆ you need good cinemas. ಮಾತೆತ್ತರೆ ನಾವು ಮಲಯಾಳಂ ಸಿನಿಮಾ ಆ ಸಿನಿಮಾ ಹೋಲಿಕೆ ಮಾಡ್ತಾ ಇದ್ರಲ್ಲ, ನಾನು ಹೇಳೋದು ಏನಂದರೆ ಎಲ್ಲರಿಗೂ ಹೋಗ್ರಿ ಮಲಯಾಳಂ ರೈಟರ್ಸ್ಗೆಲ್ಲ ಕತೆ ಬರ್ಸ್ಕೊಂಬಂದು ನೋಡಿ, ಕನ್ನಡದಲ್ಲಿ ಮಾಡಿ, ಯಾರು ಬೇಡ ಅಂತಾರೆ ನಿಮ್ಮನ್ನು?
ಕರೆಕ್ಟ್.
ಅಷ್ಟೇ ತಾನೇ. You need scripts, you need stories. If you don't find here, go find story somewhere. ಎಲ್ಲಿ ಸಿಗುತ್ತೋ ಕತೆ ಅಲ್ಲಿಂದ ಮಾಡಿಸ್ಕೊಂಬನ್ನಿ, ಮಾಡಿ ಇಲ್ಲಿ. ಯಾರು ಬೇಡ ಅಂತಾರೆ? Nobody is telling you to stop ಅಲ್ಲ. ಸೊ you have, ನೀವು ಸಿನಿಮಾಗೆ ಬರ್ತಿಲ್ಲ ಅಂತ ಹೇಳೋದೇ ತಪ್ಪು. ನೀವು ಸಿನಿಮಾ ಮಾಡಿ, ಯಾಕೆ ಬರಲ್ಲ ನೋಡೋಣ.
ಸರ್
ಸಿನಿಮಾ ಮಾಡದೆ ಬನ್ನಿ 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 ಅಂತ ಬಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದೆ? ಜನ ಚೆನ್ನಾಗಿರೋ ಸಿನಿಮಾಗೆ ಯಾವತ್ತೂ ಪ್ರೋತ್ಸಾಹ ಕೊಟ್ಟಿದ್ದಾನೆ, ಬಂದಿದ್ದಾನೆ.
ಸರ್, ಇವಾಗ ಅದೇ ವಿಷಯ ಚರ್ಚೆ ಆಗ್ತಿರೋವಂಥದ್ದು, ಅಟ್ಲೀಸ್ಟ್ ಹೀರೋಸ್ ಒಂದು ಅಥವಾ ಎರಡು ಸಿನಿಮಾ ವರ್ಷಕ್ಕೆ ಮಾಡಬೇಕು ಅಂತ. ಥಿಯೇಟರ್ ಯಾಕೆ ಖಾಲಿ ಆಗ್ತಿದೆ ಅಂತ ಅಂದ್ರೆ ಸಿನಿಮಾ ಮಾಡ್ತಿಲ್ಲ.
ನಾನು ಹತ್ತು ಸಿನಿಮಾ ಮಾಡ್ತೀನಿ, ನಾನು ಹತ್ತು ಸಿನಿಮಾ ಮಾಡ್ತೀನಿ, ಹತ್ತು ಸಿನಿಮಾ ಮಾಡ್ತೀನಿ, ನಾಳೆ ಬೆಳಗ್ಗೆ ಸೈನ್ ಮಾಡೋಕೆ ಹೇಳಿಲ್ಲ ನನಗೆ. ಅವ್ರಿಗೆಲ್ಲರಿಗೂ ಎಷ್ಟೇ ಬೇಕು, ದರ್ಶನೇ ಬೇಕು ಅಂದರೆ ಅದು ಅವ್ರವ್ರ ಇಷ್ಟ ಅಲ್ವಾ, ಅವ್ರವ್ರ ಚಾಯ್ಸು. ಕತೆ ಓಕೆ ಆಗೋದು ಬೇಡವಾ?
ಹೌದು.
ನಾಳೆ ಬೆಳಗ್ಗೆ ಎಷ್ಟು ಮೂರು ಸಿನಿಮಾ ವರ್ಷಕ್ಕೆ, ದರ್ಶನ್ ಮೂರು ಸಿನಿಮಾ ಮಾಡಿಬಿಟ್ರೆ ಎರಡು ವರ್ಷ ಕಳಿಸ್ಬಿಡ್ತೀರ ಮನೆಗೆ ಎಲ್ಲರೂ ಸೇರ್ಕೊಂಡ ಮೇಲೆ. ಅವ್ರವ್ರಿಗೆ ಇದ್ದ ಬ್ರ್ಯಾಂಡು, ಅವ್ರವ್ರಿಗೆ ಆದ ತಾಕತ್ತು, ಅವ್ರವರೇ ಮಾಡಬೇಕಾರೋ ಬಡ್ಜೆಟು, ಅವ್ರವ್ರಿಗೆ ಆದ ಒಂದು ಸ್ಟೇಜಲ್ಲಿ ಇರ್ತಾರೆ. Cinema can never be forced for anybody. ನೀನು ಇಷ್ಟೇ ಸಿನಿಮಾ ಮಾಡಬೇಕು, ಅಷ್ಟೇ ಸಿನಿಮಾ ಮಾಡಬೇಕು ಅಂತ ಹೇಳಂಗಿದ್ರೆ it is not possible. ಅದು ಅವ್ರ ಚಾಯ್ಸ್ ಅದು ಅಲ್ವಾ? Who decides the story? ಒಬ್ಬ ಹೀರೋ ಅದನ್ನು ಕತೆ ಓಕೆ ಮಾಡ್ಕೋಬೇಕಲ್ವಾ? ಅವ್ನಿಗೆ ಅವ್ನದ್ದು ಅವನೊಂದು ಪೊಸಿಷನ್ ಇರುತ್ತೆ, ಅವನೊಂದು ಬ್ರ್ಯಾಂಡ್ ಉಳಿಸ್ಕೋಬೇಕು ಅಂತ ಆಸೆ ಇರುತ್ತೆ. ಕೆ ಜಿ ಎಫ್ ಆದಮೇಲೆ ಎಷ್ಟು ಏನು ಸಿನಿಮಾ ಮಾಡಬೇಕು, ಏನು ಎಕ್ಸ್ಪೆಕ್ಟೇಷನ್ ಇರುತ್ತೆ ನಿಮ್ಮದೆಲ್ಲ ಅಲ್ವಾ? ದರ್ಶನ್ ಕಾಟೇರ ಆದಮೇಲೆ ಏನು ಮಾಡಬೇಕು? ಅವ್ರು ಆ ಥರ ಅವ್ರು ಅವ್ರ ಇಮೇಜು, ಅವ್ರದ್ದೊಂದು ಬ್ರ್ಯಾಂಡು, ಅವ್ರೊಂದು ಬಡ್ಜೆಟಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ದಿನ ಬೆಳಗ್ಗೆ ಎದ್ದು ಮೂರು ಸಿನಿಮಾ ಮಾಡಿ ವರ್ಷಕ್ಕೆ ಅಂದರೆ it is not possible for them. ನೀವು ಅನ್ಕೊಂಡು ಸಿನಿಮಾ ಮಾಡೋದು ಯಾವಾಗ ರೀ? ಕತೆ ಓಕೆ ಆದ್ರಲ್ವಾ? ದುಡ್ಡು ಕೊಟ್ಟರೆ ಓಕೆ ಆಗೋದಲ್ಲ. ಈಗ ನಾವು ಪರಿಸ್ಥಿತಿ ಸರಿ ದುಡ್ಡು ಕೊಟ್ಟರೆ ಓಕೆ ಮಾಡಿಬಿಡ್ತೀವಿ, ಆಯಿತಾ? ಅವ್ರ ಪಾಕೆಟ್ ತುಂಬಿದ್ದೆ, ಇನ್ನು ಅವ್ರ ಕತೆ ಕೇಳ್ತಾರೆ. ಹೋಗಿ ಎಷ್ಟಾದ್ರೂ ಒಂದೆರಡು ಕತೆ ತೊಗೊಂಡೋಗಿ, ದರ್ಶನದ ಕತೆ ತೊಗೊಂಡೋಗಿ ಈ ಥರ ಕತೆ ಇದೆ ಮಾಡಿ ಅಂತೇಳಿ ಒಂದಷ್ಟು ಜನ. ಅದಿಲ್ಲ ಸುಮ್ಮನೆ ಸಿನಿಮಾ ಮಾಡು ಸಿನಿಮಾ ಮಾಡಿದ್ರೆ nobody can do cinema. You cannot force anybody to act cinemas.
Sir sir ಚಿತ್ರರಂಗದ ಸಮಸ್ಯೆ ಬಗ್ಗೆ ರವಿಚಂದ್ರನ್ ಅವರ ಜಡ್ಜ್ಮೆಂಟ್ ಏನು?
ಅವ್ರ ಚಾಯ್ಸ್. ಸಮಸ್ಯೆ ಏನಿಲ್ವೇ ಇಲ್ಲ.
ಓಕೆ.
ಸಮಸ್ಯೆ ಯಾರ ಮೇಲೆ ಏನು ಬೆರಳು ತೋರಿಸಿ ಹೇಳಕ್ಕೆ ಹೇಳಿ. ನೀನೇ ಸಮಸ್ಯೆ ಅಂತ ಹೇಳಕ್ಕೆ ಹೇಳಿ, ಇವರು ಸಮಸ್ಯೆ ಅಂತ ಹೇಳಕ್ಕೆ ಹೇಳಿ, ಆ ಸಮಸ್ಯೆಗೆ ಪರಿಹಾರ ಏನಂತ ಅವ್ರನ್ನೇ ಹೇಳಕ್ಕೆ ಹೇಳಿ. ಆವಾಗ ಇವಾಗ ನನ್ನದು ಸಮಸ್ಯೆ ಅಂತೇಳಿ, ಇವಾಗ ನಂದು ಇವ್ರ ಸಮಸ್ಯೆ, ಅಲ್ಲೆಲ್ಲೋ ಕೂತ್ಕೊಂಡು ಆ್ಯಕ್ಷನ್ ಹೇಳ್ತಾರೆ, ಕೈ ತೋರಿಸಿದ್ನಲ್ಲ ಇದಕ್ಕೆ ಅವ್ರು ಉತ್ತರ ಕೊಡಲಿ ಅಲ್ವಾ?
ಇಲ್ಲ.
ನೀವು ಬೆರಳೇ ತೋರಿಸ್ದೆ. ಒಟ್ಟಾರೆ ಸಮಸ್ಯೆ ಅಂದರೆ ಯಾರ ಮನೇಲಿ ಸಮಸ್ಯೆ ಇಲ್ಲ? ಯಾರ problem? Write down notes first. ಯಾವುದೋ ನಮಗೆ ಯಾವುದಪ್ಪ ಅದು ಫಿಲಿಮ್ ಏನು ಹೇಳೋದು, ಚಿಪ್ಪು ಅಲ್ಲ, ನಮ್ಮ ಥಿಯೇಟ್ರಲ್ಲಿ ಇದಾಗ್ತೀವಲ್ಲ, ಅದಕ್ಕೇನು ಹೇಳ್ತೀರಾ? I F U F ಏನು ಹೇಳ್ತಾರೆ?
U F cube.
Cube. ಅವ್ರ ಪ್ರಾಬ್ಲಮ್ಮಾ? What is that problem? ಕರೀರಿ, ಒಂದು ಲೆಟ್ರ್ ಬರೀರಿ, ಮೀಟಿಂಗ್ ಕರೀರಿ, ಮಾತಾಡಿ, ಏನು ಮಾಡಬೇಕು ಅವ್ರು ಕೇಳಿ, ಅವ್ರು ಏನು ಹೇಳ್ತಾರೆ ಕೇಳಿ. ಸಿ, ಸ್ಟ್ರೈಕ್ ಅನ್ನೋದು ಫ್ಯಾಕ್ಟ್ರಿಗಳು ಅದು ಇದು ಸ್ಟ್ರೈಕ್ ಮಾಡೋರು. When the employees strike, ಓನರ್ಗೆ ಹೊಟ್ಟೆ ನೋವು ಬರುತ್ತೆ. ಆವಾಗ ಅವ್ರು ಎದ್ದು ಬಿದ್ದು ಸಾಲ್ವೇಷನ್ ಬರ್ತಾರೆ. ಇಲ್ಲಿ ಯಾರಿಗೆ ಹೊಟ್ಟೆ ನೋವು ಬರುತ್ತೆ ಸ್ಟ್ರೈಕ್ ಮಾಡಿದ್ರೆ? ನಮಗೆ ಬರುತ್ತೆ. ಸ್ಟಾಪಿಂಗ್ ವರ್ಕ್ is not, ಕೆಲಸ ಇಲ್ಲ ಅಂತ ಒದ್ದಾಡ್ತಾರೆ ಎಲ್ಲರೂ. ಕೆಲಸ ನಿಲ್ಲಿಸ್ಬಿಟ್ಟು ಏನು ಮಾಡ್ತೀರಾ ಕೂತ್ಕೊಂಡು? ದಿನ ಬೆಳಗ್ಗೆ ಚರ್ಚೆ ಮಾಡ್ಕೂತು ಚರ್ಚೆ ಮಾಡೋಕೆ ಕೂತಿದ್ದೀವಿ ಎಲ್ಲರೂ ಇಲ್ಲಿ. First write down your problems, ಏನು ಸಾಲ್ವ್ ಹೇಳಿ, ಇವ್ರ ಪ್ರಾಬ್ಲಮ್, ಇವ್ರ ಪ್ರಾಬ್ಲಮ್, ಇವ್ರ ಪ್ರಾಬ್ಲಮ್, ಇದಕ್ಕೆ ನಮ್ಗೆ ಈ ಥರ ಬೇಕು, ಈ ಥರ ಬೇಕು, ಅವ್ರು ಏನು ಹೇಳ್ತಾರೆ ಕೇಳೋಣ, ಆಮೇಲೆ ತಾನು ನಿಮ್ಮದೆಲ್ಲ ಮಾತಾಡೋದು ಮಾತುಕತೆಗಳು. ಸುಮ್ಮನೆ ಕೂತ್ಕೊಂಡು ಸ್ಟ್ರೈಕ್ ಮಾಡ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ ಅನ್ನೋದು ಪ್ರಶ್ನೆ ಆಗೋದಿಲ್ಲ. ಅದು it is not good for the industry also. ಇದೇ ಇಂಡಸ್ಟ್ರಿ ದೊಡ್ಡ ದೊಡ್ಡ ಫಿಲಿಮ್ಗಳು ಕೊಟ್ಟಿದೆ, ಗೆದ್ದಿದೆ. ಮಧ್ಯೆ ಒಂದು ಬ್ಯಾಡ್ ಪೀರಿಯಡ್ ಬರುತ್ತೆ, ಯಾರಿಗೆ ಬರಲ್ಲ ಬ್ಯಾಡ್ ಪ್ಯಾಚ್ ಲೈಫಲ್ಲಿ?
ಮುಂಚೆ ಬಂದಿತ್ತಾ ಸರ್ ಈ ಥರ?
ಎಲ್ಲ ಸರಿ ಬಂದಿದೆ. ಯಾವತ್ತಿಗೂ ಗ್ರಾಫ್ ಒಂದೇ. ನೂರು ಸಿನಿಮಾದಲ್ಲಿ ಐದು ಸಿನಿಮಾ ದುಡ್ಡು ಮಾಡುತ್ತೆ, ಐದು ಸಿನಿಮಾ ಅಲ್ಲಲ್ಲಿ ಸೊರೋಗುತ್ತೆ, ತೊಂಬತ್ತು ಫಿಲಿಮ್ ಫ್ಲಾಪ್ ಆಗಿರೋದೇ ಉಂಟು. ಇವತ್ತಲ್ಲ, ಇದು ಆಗಿನ ಕಾಲದಿಂದ ಇದೇ ನಡ್ಕೊಂಬಂದಿರೋದು. ಅದು ಯಾವತ್ತೂ ಬದಲಾಯಿಸೋಕ್ಕಾಗೋದು ಇಲ್ಲ ಅದು. So first search for good films. You want to compete, yes, we have always been in a cosmopolitan city. ಪ್ರತಿ ಸರಿ ನಾವು ಕಾಂಪೀಟ್ ಮಾಡ್ಕೊಂಡೇ ಬಂದಿರೋದು. ಐದು ಭಾಷೆ ಜೊತೆ ನಾವು ಕಾಂಪೀಟ್ ಮಾಡಲೇಬೇಕು. ಅದನ್ನು ಮಾಡಿರಿ. ಸಿನಿಮಾ ಹೇಗೆ ಮಾಡಬೇಕು, ಹೇಗೆ ಗೆಲ್ಲಬೇಕು, ಅದನ್ನು ಮಾಡಿರಿ ಕೂತ್ಕೊಂಡು. That is what you should do. ನಮ್ಮನ್ನು ಅಂಗರ್ಗೆ ಹಾಕೋಬೇಡಿ. ಮನೇಲಿ ಕೂತ್ಕೊಂಡು ಏನ್ರಿ ಮಾಡ್ತೀರಿ ಎಲ್ಲರೂ? ಕೊರೋನಾ ಬಂದಾಗ ಎರಡು ವರ್ಷ ಕೂರಿಸ್ತು ನೋಡಿಲ್ವ ನಾವೆಲ್ಲ ಏನು ಮಾಡ್ತಾರೆ ಮನೇಲಿ ಕೂತ್ಕೊಂಡು? ಈಗ ನಾವು ನಾವು ನಾವೇ ಸುಮ್ಮ ಸುಮ್ಮನೆ ಮನೇಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡಿ ಕೂತ್ಕೊಂಡು ಏನು ಬರುತ್ತೆ ಲಾಭ? ಏನು ಬೆನಿಫಿಟ್ ಏನು ಯಾರಿಗೆ?
ಸರ್, ಈಗ ಸೋಲು ಗೆಲುವು ಕನ್ಸಿಸ್ಟೆನ್ಸಿನ ರವಿಚಂದ್ರನ್ ಅವರು ಅವತ್ತು ಆ, ಒಂದೇ ಲೈನಲ್ಲಿ ನೋಡ್ಕೊಂಡು ಬಂದಂತಾರೆ. ಇದಕ್ಕೆ ಒಂದು ಸ್ಟ್ರಾಂಗ್ ಮೋಟಿವ್ ಏನು ಸರ್?
ಸೋಲ್ ಇಲ್ಲ ಸರ್ ಅದು. ಯಾವಾಗ ಸೋಲು?
ಸೋಲ್ ಅಲ್ಲ.
ಒಂದೇ ಸಿನಿಮಾ ಡಿಸೈಡ್ ಮಾಡಿಬಿಟ್ರೆ ಸೋತಾ ಗೆದ್ದ ಅಂತ ಇಲ್ವಲ್ಲ. ಇನ್ನೂ ಇದೆಯಲ್ಲ ಕೆರಿಯರು ಶುರು ಆಗಿದೆಯಲ್ಲ ಈಗ. ಈಗ ಜಡ್ಜ್ಮೆಂಟ್ ಒಂದು ನಗು ಶುರು ಮಾಡಿಕೊಟ್ಟಿದ್ದೆಲ್ಲ, ಈಗ ನೆಕ್ಸ್ಟ್ ನೋಡಿ ಆಟ ನಂದು.
Thank you.
Thank you.
ಆಯ್ತು ನಮ್ಮ ನಿನ್ನ ಕೆಲಸ.